ಅದಕ್ಕೆ ಜ್ಞಾನಿ ಒಂದು ಮಾತು ಹೇಳ್ತಾನೋ, ಬಿಟ್ಟಂತ ಹೂಗಳಿಂದ ಕಾಯಿ ಕಟ್ಟುವುದಿಲ್ಲ ಪುರಾಣ ಹೇಳುವರಲ್ಲ ಪಂಡಿತರಲ್ಲ.
ಏನ್ ಹೇಳ್ತಾರಿಪ್ಪ? ಹೌದ್
ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರ ಅಲ್ಲ, ಹೊರಗಲ್ಲಿಗೆ ಹಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ, ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾನ.
ಹೌದ್ ಹೌದ್, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಆ ಮಾತು ಹಂಗೆ ಇರ್ಲಿ.
ಹಾ ಹಾ
ಆ ಈ ಬಿಲ್ವಾಡ ಗ್ರಾಮದೊಳಗೆ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಸುಗಮವಾಗಿ ಸಾಗಿ ಹೊಂಟಾವ.
ಹೌದಾ?
ನಮ್ಮ ಸರಿಜೋಡಿ ಕಲಾವಿದರು ಹಾಡಾಕತ್ತಾರ, ಹೇಳಾಕತ್ತಾರ, ಕೇಳಾಕತ್ತಾರ.
ಹೌದ್
ನಾವು ಹಾಡಾಕತ್ತೀವಿ, ಹೇಳಾಕತ್ತೀವಿ, ಕೇಳಾಕತ್ತೀವಿ.
ಹೌದ್.
ಇಲ್ಲಿ ಸ್ವಲ್ಪ ಸ್ವಲ್ಪ ದಂಗಲ್ ನಡೆದಾವ.
ಹಾ, ದಂಗಲ್ಲ.
ಈ ದಂಗಲದೊಳಗ ನಾವು ನಾವು ಹೇಳೋದು ಬೇರೆ ಆಗ್ಲಿಕ್ಕತ್ತದ, ಅವ್ರು ಬಂದು ನಮ್ಮ ಮ್ಯಾಲ ಅಪ ಅಪರೀತಿಯಾಗಿ ಅವ್ರು ನಮ್ಮ ಮ್ಯಾಲ ನಿಂದನೆ ಕೊಡಾಕತ್ತಾರ.
ಹೌದ್ ಹೌದ್
ಅದಕ್ಕೆ ಇರ್ಲಿ, ಬಿಲ್ವಾಡ ಗ್ರಾಮ ಒಂದು ದೊಡ್ಡ ಗ್ರಾಮ. ಇಲ್ಲಿನೂ ಕೂಡ ಒಳ್ಳೊಳ್ಳೆ ಕಲಾವಿದರಾಗಿ ಹೋಗ್ಯಾರ ನಮ್ಮ ಜಟ್ಟಪ್ಪ ಅವ್ರೆಲ್ಲ.
ಹೌದ್.
ಆ ಹಿಂದೆ ಸ್ಟೋರಿ ಹೇಳ್ಕೊತ ಬಂದ್ರ ಅವ್ರ ಏನಾಗ ಒಂದ್ ಮಾತು ಹೇಳಿದ್ರು, ಅವ್ರದರಿ ತಿಳಿಲಿ ನಮ್ದರಲ್ಲಿ ತಿಳಿಲಿ ತಿಳ್ಕೊಂಡು ನಾ ಕಾರ್ಯಕ್ರಮ ಕೊಟ್ಟಿದ್ದ ಅಂತ ಹೇಳಿದ್ರು ಅವ್ರು.
ಏನ್ರಿಪ್ಪ? ಹೌದ್.
ಹಳಿದಾದ್ರೆ ಏನ್ರ ಹುಳಿ ಹೋಗದೇನು?
ಏ ಹೋಗುಲ್ರಿಪ್ಪ ಅದು.
ಹೋಗಂಗಿಲ್ಲ. ಖರೆ ಒಬ್ಬರ ಜ್ಞಾನ ಒಬ್ಬರಿಗೆ ಸಿಗಂಗಿಲ್ಲ.
ಹೌದ್
ಆ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ ಸರ್ವಜ್ಞ ತಿಳ್ಕೊಂಡು ಹೇಳ್ಯಾನವ.
ಹೌದ್
ಅದಕ್ಕ ಸಾಧ್ಯವಾದ ಮಟ್ಟಿಗೆ ನಮ್ಮಲ್ಲಿ ಎಷ್ಟು ತಿಳಿತದ ನಾವು ಹೇಳಿರ್ತೇವೋ, ಆ ಮಿಕ್ಕಿದ ವಿಷಯ ನಿಮ್ಮಲ್ಲಿ ಏನಿರ್ತೈತಲ್ಲ ನೀವು ಹೇಳುವಂತ ಕೆಲಸ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದ್. ಹೇಳಿ.
ಇಲ್ಲಿ ಇನ್ನೊಂದು ಮಾತು ಏನ್ ಹೇಳೋದು ಸೂಕ್ಷ್ಮ ಅಂತ ಕೇಳಿದ್ರ, ನಿಮ್ಮ ಊರಿಗೆ ನಾವು ಕಾರ್ಯಕ್ರಮಕ್ಕೆ ಬಂದಿರ್ತೀವಿ ಅಂತಂದ್ರ ಎಲ್ಲಾನು ಬಿಟ್ಟು ನಿಮ್ಮ ಊರಿಗೆ ಕಾರ್ಯಕ್ರಮ ಎದಕ್ಕೆ ಬಂದಿರ್ತೀವಿ ಅಂತಂದ್ರ ಆ ತಾಯಿ ಸೇವೆಗೋಸ್ಕರ ನಾವು ಬಂದಿರ್ತೀವಿ, ಹೌದಿಲ್ಲ?
ಹೌದ್. ಹಾ ಹೌದ್ ಹೌದ್ ಹೌದ.
ನಿಮ್ಮ ಊರಿಗೆ ಬಂದಾರ ಇವರು ಸಿಂಗರ್ ಸಿಕ್ಕಾರ ತಿಳ್ಕೊಂಡು ಇದೊಂದು ಸಾರಥಿ ಏನ್ ಎದಿ ಮೇಲೆ ಅಂಗಿ ಹಿಡಿದ್ರಿ ಹಿಡಿದಿರಿ.
ಹೌದಾ?
ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ನೀವು ದೊಡ್ಡವ್ರು ಇದ್ದಿರ್ಬೇಕು, ನಿಮ್ಮ ಊರಿಗೆ ದೊಡ್ಡವ್ರು ಇದ್ದಿರ್ಬೇಕು. ನಿಮ್ಮ ಊರಾಗ ನಾವು ಕಾರ್ಯಕ್ರಮ ಕೊಡಕ್ ಬಂದೀವಿ, ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಇದು ಅಫ್ಜಲ್ಪುರ ಮೇಲಿನವ್ರಿಗೆ ನೀವು ಎದಿ ಮೇಲೆ ಹಂಗೆ ಹಿಡಿದ್ರಿಪ್ಪ ಅಂತಂದ್ರೆ ಸಾಕ್ಷಾತ್ ಬಿದನೂರು ಸಿದ್ದನ ಎದಿ ಮೇಲೆ ಹಂಗೆ ಹಿಡಿದ್ರಿ ನೀವು.
ಹೌದಾ?
ನನಗೆ ಹಿಡಿದಿಲ್ಲ, ಬಿದನೂರು ಸಿದ್ಧ ಹಿಡಿದಿರಿ. ಆ ಬಿದನೂರು ಸಿದ್ಧ ಮುತ್ಯ ನಿಮ್ಗೆ ಏನು ಕೊಡೋದು ಕೊಡ್ತಾನೆ. ನಾಲ್ಕು ನೋಡಿ ಚಾಲ ನಮ್ಮ ಸರಿಜೋಡಿ ಕಲಾವಿದ್ರಿ ಚಾನ್ಸ್ ಕೊಡ್ತಾರೆ.
ಓಕೆ.
ಜಟಪ್ ಕಕ್ಕ ಒಂದು ಪ್ರಶ್ನೆ ಕೇಳ್ಯಾರ. ಶಿವನ ಮನಿ ಲಾಯವ ಮತ್ತು ಪೋತರಾಜ. ಪೋತರಾಜ ಶಿವನ ಮನಿ ಲಾಯವ ಅಂದ್ರೆ ಪೋತರಾಜ ಯಾರ ಮಗ, ತಾಯಿ ತಂದೆ ಹೆಸರು ಅಂತ ಕೇಳ್ಯಾರ.
ಆ ನಮ್ಮ ಜಟ್ಟಪ್ ಕಾಕ ಅವರು ಬಹಳ ಉತ್ತಮ ರೀತಿಯಿಂದ ವಿಷಯ ಕೇಳ್ಯಾರ.
ಹಾ ಹಾ
ಆ ಪೋತರಾಜ ಯಾರ ಮಗ ಮತ್ತು ಲಾಯವ್ ಎಲ್ಲಿದಿಂದ ಬಂದಳ ತಿಳ್ಕೊಂಡು, ಶಿವನ ಮಗಳ ಲಾಯವ ತಿಳ್ಕೊಂಡು ಶ್ರುತಿನೇ ಸಾರ್ತದ ಅವ್ರಿಗೂ ಗೊತ್ತದ.
ಹೌದು ಹೌದು
ಇವ ಪೋತ್ಯಾನ ಸ್ಟೋರಿ ಹೇಳ್ಬೇಕಾದ್ರ ಅದು ಬಹಳ ಒಂದ್ ಸ್ವಲ್ಪ ವಿಷಯ ಗಂಟ ವಿಷಯ.
ಹೌದು ಹೌದಾ?
ಪೋತ್ಯಾನ ಸ್ಟೋರಿ ಹೆಂಗಂತ ಕೇಳಿದ್ರ ಗ್ರಾಮ ದೇವತೆಗಳ ಬುಕ್ದಾಗ ಹೆಂಗ್ ಕೊಟ್ಟರು ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಮರಗಮ್ಮನ ಮುಂದ ಮರಗಮ್ಮನ ಮದುವೆ ಆಗಿದ್ದ ಪೋತರಾಜ ನಾವು.
ಹಾ ಹೌದು.
ಮುಂದೆ ಮರಗಮ್ಮ ವಿಷಯ ತಿಳಿತು.
ಏನಂತ?
ವಿಷಯ ಇವ ಇಂಥವನೇ ಅದಾನ ತಿಳ್ಕೊಂಡು ವಿಷಯ ತಿಳಿದಾಕರ ಅವನಿಗೆ ಶ್ರಾಪ ಕೊಟ್ಟಳು, ನನ್ನ ಮುಂದೆ ನೀ ಯಾವತ್ತು ಚಾಟಿ ಅಟ್ಟು ಹೊಡ್ಕೋ ತಿರುಗಾಡ ತಿಳ್ಕೊಂಡು ಆ ಪೋತ್ಯಾಗ ಶ್ರಾಪ ಕೊಟ್ಟಾಳ.
ಹೌದು ಹೌದು
ಆ ಪೋತೆ ಏನಪ್ಪಾ ಅಂತ ಕೇಳಿದ್ರ ಆ ಜಾಮ ಋಷಿ ಮಗ ತಿಳ್ಕೊಂಡು ನಮ್ಗೆ ಹಿಂಗ್ ಹಿರಿಯರ್ ಹೇಳ್ಕೊತ ಬಂದಾರ.
ಹೌದು.
ವಿಷಯ ಏನಾರ ತಪ್ಪಿದ್ರು ಕೂಡ ಅವ್ರ ಮನ್ನಣೆ ಮಾಡಿ ಇದು ಹಿಂಗಲ್ಲ ಮಾಸ್ತರ, ಈ ವಿಷಯ ಹಿಂಗೈತಿ ಅಂದ್ರ ಮತ್ ನಮ್ ಜಟ್ಟೆ ಕಾಕಂದ್ರ ನಾವು ಹೇಳ್ಕೊಂಡ್ ಮಾತು ಮುಂದೆ ಹೇಳಕ್ ಬರ್ತಾವ.
ಹೌದೌದು.
ಕರೆ ಮಾತು ಪುರಾಣ ಲೇಖ ಆಧಾರ ಬಂದಂತಂದ್ರ ನನ್ನ ಗುರು ಸ್ವರ್ಗ್ರಾಮಕ್ಕೆ ಶರಣ ಮಾಸ್ತರ ಅವ್ರ ಏಟ್ ತಿಳಿದೈತಿ ಅಟ್ ಹೇಳ್ತಾರ, ಹೌದಿಲ್ಲ?
ಹೌದು, ಕರೆ ಐತಿಲ್ರಿ. ಹೌದು.
ಹಾ ಹಾ ಅದಕ್ಕ ನಮ್ಗೆ ಎಷ್ಟು ತಿಳಿದೈತಿ ಅಟ್ ನಾವ್ ಹೇಳಿವಿ.
ಹಾ.
ಇಲ್ಲ ಪೂರ್ವಭಾವಿ ಬುಕ್ ಬಂದು ಹೇಳ್ರಪ್ಪ ಅಂತಂದ್ರ ಅಂದ್ರೆ ಮುಂದಿನ ಬಳಕ ನಾವು ಲೇಖ ಆಧಾರ ಬಂದ ಬುಕ್ದಾಗ ಹೇಳ್ತೀವಿ ಅಂತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ ನಾಲ್ಕು ನುಡಿ ಚಾನಲ್ ನಮ್ಮ ಸರಿಜೋಡಿ ಕಲಾವಿದರು ಚಾನ್ಸ್ ಕೊಡ್ತೀವಿ.
Okay okay. Rangya, अभी पिक्चर बाकी है.
ಹಲ ಹಲ. ಗುರುವ ಶಿಷ್ಯರ ಭೇಟಿಯ
ಹೌದು ಹೌದು.
ವರ್ಷಕ್ಕೊಮ್ಮೆ.